Everyone, welcome back. ನೀವು ನೋಡ್ತಾ ಇದ್ದಾರೆ INTELLIGENT GURU YouTube channel. ಇವತ್ತಿನ ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ರಶ್ಮಿಕಾ ಮಂದ ಮಂಗಣ್ಣ ಸಾರಿ ಮಂದಣ್ಣ ಆ ಈ ರೀತಿ ಹೊಸ ಹೇಳಿಕೆ ಕೊಟ್ಟಿದ್ದಾರೆ. ಇವ್ರಿಗೆ ಏನಾಗಿದೆ ಗೊತ್ತಿಲ್ಲ, ಪದೇ ಪದೇ ಕನ್ನಡ ನಾಡಿನ ವಿರುದ್ಧ, ಕನ್ನಡದ ವಿರುದ್ಧ, ಕನ್ನಡದ ವಿರುದ್ಧ ಏನಾದ್ರು ಅಂತ ಹೇಳ್ತಾರೆ. ಈಕೆ ಇಷ್ಟ ಇಲ್ಲ ಅಂದ್ರೆ ಕನ್ವರ್ಟ್ ಆಗ್ಬಿಟ್ಟು ಹೋಗ್ಬಿಡ್ಲಿ, ಬೇರೆ ಆಧಾರ್ ಕಾರ್ಡಲ್ಲಿ ಹೆಸರು ಚೇಂಜ್ ಮಾಡ್ಕೊಂಡು. ಪದೇ ಪದೇ ಏನಾದ್ರು ಒಂದು ಹೇಳಿಕೆ ಕೊಡ್ತಾಳೆ, ಕನ್ನಡಿಗರ ಕೆಂಗಣಿ ಕೋರಿ ಆಗ್ತಾಳೆ. ಈಗ ಮತ್ತೊಂದು ವಿವಾದಾತ್ಮಕ ಯೋಜನೆ ಕೊಟ್ಟಿದ್ದಾರೆ. ಡೀಟೇಲ್ ಆಗಿ ನೋಡೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಅಲ್ಲ ಸಬ್ಸ್ಕ್ರೈಬ್ ಆಗಿ. ಆ ರಶ್ಮಿಕಾ ಮಂದಣ್ಣ ಫೇಮಸ್ ಆಗಿದ್ದಾರೆ, ಭಾರತದೆಲ್ಲೆಡೆ ಅಭಿಮಾನಿಗಳು, ಫ್ಯಾನ್ಸ್ ಕೂಡ ಆಲ್ ಓವರ್ ಇಂಡಿಯಾ ಕೂಡ ಇದ್ದಾರೆ. ಆ ತೆಲುಗು, ಹಿಂದಿ, ತಮಿಳು, ಕನ್ನಡದಲ್ಲೂ ಕೂಡ ಆಕ್ಟಿಂಗ್ ಕೂಡ ಮಾಡಿದ್ದಾಳೆ. ಆದ್ರೆ ಆ, ಕರ್ನಾಟಕದ ವಿರುದ್ಧ, ಕನ್ನಡಿಗರ ವಿರುದ್ಧ ಪದೇ ಪದೇ ದ್ವೇಷ ಹೆಚ್ಚಳ ಆಗ್ತಾ ಇದೆ. ಈ ರೀತಿ ಹೇಳಿಕೆಗಳನ್ನ ಕೊಡ್ತಾ ಹೋಗ್ತಾಳೆ. ಈ ದ್ವೇಷಕ್ಕೆ ಹಲವು ಕಾರಣ ಕೂಡ ಇದಾವೆ. ಹ್ಮ್ ಈ ಕಾರಣ ನೋಡೋದಾದ್ರೆ ಹೊಸ ವಿವಾದ ಕೂಡ ಸೃಷ್ಟಿ ಮಾಡ್ಕೊಂಡಿದ್ದಾಳೆ ಇವಳು. ಏನಂದ್ರೆ, ಮುಂಬೈನಲ್ಲಿ ಛಾವಾ ಅಂತ ಚಿತ್ರದ ಪ್ರಚಾರದ ವೇಳೆ ಒಂದು ಹೇಳಿಕೆಯನ್ನ ಕೊಡ್ತಾಳೆ. ಏನಂದ್ರೆ, ನಾನು ಹೈದರಾಬಾದಿನವಳು, ನಾನು ಹೈದರಾಬಾದಿನವಳು, ನಾನು ಅಲ್ಲಿಂದ ಒಬ್ಬಂಟಿಯಾಗಿ ಬಂದಿದ್ದೇನೆ, ಬಹುಶಃ ನಾನು ಈಗ ನಿಮ್ಮ ಕುಟುಂಬದ ಭಾಗ ಆಗಿದ್ದೇನೆ ಅಂತ ಹೇಳಿ ಹೇಳ್ಕೊಂಡಿದ್ದಾಳೆ. ಇದು ಕನ್ನಡದ ವಿರುದ್ಧ ಭಾರಿ ವ್ಯಾಕ್ರೋಶ ಆಕ್ರೋಶ ಹೊರಹಾಕ್ತಾ ಇದ್ದಾರೆ ಕನ್ನಡಿಗರು. ಅನೇಕರು ಟ್ರೋಲ್ ಮಾಡ್ತಾ ಇದ್ದಾರೆ, ನಮ್ಮ ಕನ್ನಡ ಚಿತ್ರರಂಗದ ಹೆಸರಾಗಿ ಕನ್ನಡವನ್ನು ಮರೆತು ಬೇರೆ ಊರಿನವಳು ಅಂತ ಹೇಳಿ ಹೇಳ್ಕೊತಾ ಇದ್ದಾಳೆ ಅಂತ. ಹೌದು, ಸತ್ಯ. ಕನ್ನಡದಲ್ಲಿ ಆಕ್ಟಿಂಗ್ ಮಾಡಿ ಇಲ್ಲಿ ನನ್ನ ತಿಂದು ಇಲ್ಲಿಂದ ಬೆಳೆದು ಕನ್ನಡ ಮಾತಾಡ್ತಲೆ ವಿರೋಧ ಮಾಡ್ಕೊಂಡು ಕನ್ನಡಕ್ಕೆ ಗೌರವ ಕೊಡದಲೆ ನನ್ನ ತೆಲುಗಿನವಳು ಅವಳು ಇವಳು ಅಂತ ಇರೋದು ಎಷ್ಟು ಸರಿ ಅಂತ ಹೇಳಿ ನಿಮ್ಮ ಮುಖ ತಿಳಿಸಿ. ಇದಕ್ಕೆ ಕನ್ನಡಿಗರು ಸರಿಯಾಗಿ ತಿರುಗೇಟನ್ನು ಕೊಟ್ಟಿದ್ದಾರೆ. ಆ ರಶ್ಮಿಕಾ ಯಾವಾಗ ಹೈದರಾಬಾದ್ನವಳಾದ್ಲು ಅಂತ ಕೇಳ್ತಾ ಇದ್ರೆ, ಇನ್ನು ಸಾಕಷ್ಟು ಜನ ಇದು ಜನನ ಪ್ರಮಾಣ ಪತ್ರ, ನಿಮ್ದು ಜನನ ಪ್ರಮಾಣ ಪತ್ರ ಇರುತ್ತೆ, ಅದರಲ್ಲಿ ಆಡ್ ಆಗಿದೆ ಅಂತ ಸಾಕಷ್ಟು ಜನ ಹಾಸ್ಯ ಮಾಡ್ತಾ ಇದ್ದಾರೆ. ಇನ್ನೂ ಸ್ವಲ್ಪ ಜನ ಮುಂದೆ ಹೋಗ್ಬಿಟ್ಟು ಆ ವಿಜಯ್ ದೇವರಕೊಂಡ ಅವರನ್ನು ಆ ಮದ್ವೆ ಆಗೋಕ್ಕಿಂತ ಮುಂಚೆನೆ ನೀನು ಹೈದರಾಬಾದ್ನವಳು ಆಗ್ಬಿಟ್ಟಿದ್ಯಾ ಅಂತ ಸಾಕಷ್ಟು ಜನ ಹೇಳ್ತಾ ಇದ್ದಾರೆ. ಇನ್ನು ಕೆಲವೊಬ್ರು ಪ್ರೀತಿಗಾಗಿ ಊರನ್ನೇ ಮರೆತ ರಶ್ಮಿಕಾ ಅಂತ ಹೇಳಿ ಬರಿತಾ ಇದ್ದಾರೆ. ಆ ಇನ್ ಕೆಲವರು ನಿಮ್ಮ ದ್ವೇಷ ಮಾಡೋದಕ್ಕೆ ನಿತ್ಯ ಹೊಸ ಕಾರಣಗಳನ್ನ ನೀಡ್ತೀರಾ ಅಂತ ಹೇಳಿದ್ದಾರೆ. ಹೌದು, ಸತ್ಯ. ಇದೇ ರೀತಿ ಕನ್ನಡಿಗ ಕನ್ನ ಕನ್ನಡಿಗರ ವಿರುದ್ಧ ಇದೇ ರೀತಿ ಒಂದಲ್ಲ ಒಂದು ಹೇಳಿಕೆಯನ್ನ ಈಕೆ ಕೊಡ್ತಾ ಬಂದಿದ್ದಾಳೆ. ಆ ಇದೇ ಮೊದಲ ಬಾರಿಗಲ್ಲ ಈಕೆ ಮಾಡಿದ್ರೆ, ಇದೇ ಮೊದಲನೇ ಬಾರಿ ಅಲ್ಲ. ಈ ಹಿಂದೆ ಕೂಡ ನನಗೆ ಕನ್ನಡ ಸರಿಯಾಗಿ ಬರಲ್ಲ ಅಂತ ಹೇಳಿದ್ರು. ಆ ಇನ್ನ ಆ ಸಾಕಷ್ಟು ಜನ ಕೇಳ್ತಾ ಇದ್ರು, ನಮ್ಮ ರಾಜ್ಯದಿಂದ ಬೆಳೆದ ಬಂದ ನಟಿನೇ ಈ ಕನ್ನಡ ಬರಲ್ಲ ಅಂತ ಹೇಳ್ತಾ ಇದ್ದಾಳೆ ಅಂತ ಹೇಳಿ ಎಷ್ಟು ಸರಿ ಅಂತ. ಈಗ ಇದೇ ರೀತಿ ಹೈದರಾಬಾದ್ನೊಳಂದರ ಕಾರಣ ವ್ಯಾಪಕ ಚರ್ಚೆಗಳಾಗಿದೆ. ಪದೇ ಪದೇ ಈ ರೀತಿ ಕಾಂಟ್ರವರ್ಸಿ ಹೇಳಿಕೆಯನ್ನ ಕೊಡ್ತಾ ಇದ್ದಾಳೆ. ಆ ಒಂದ್ ಮಾತಿದೆ, ಯಾರು ನಮ್ಮ ನಾಡ ನುಡಿ ಭಾಷೆಗೆ ಇದು ಗೌರವ ಕೊಡಲ್ಲ, ಅವರು ನಮ್ಮ ಕಾಲ್ ತುಳಗಿ ಧೂಳಿಗೂ ಸಮ ಇಲ್ಲ ಅಂತ ಆ ರೀತಿ ಹೇಳ್ಬೇಕಾಗುತ್ತೆ. ಪದೇ ಪದೇ ಈ ರೀತಿ ಹೇಳಿಕೆ ಕೊಡೋದು, ಕನ್ನಡ ಬರಲ್ಲ ಅನ್ನೋದು ಮಾತಾಡೋದು ಎಷ್ಟು ಸರಿ? ನಿಮ್ಮ ಅಭಿಪ್ರಾಯನ ಕಾಮೆಂಟ್ ತಿಳಿಸಿ. ಆ ಎಲ್ಲಿ ವಿವಾದ ಆಯಿತು ಅಂದ್ರೆ, ಚಾವಾ ಅಂತ ಚಿತ್ರದಲ್ಲಿ ರಶ್ಮಿಕಾ ಆಕ್ಟಿಂಗ್ ಮಾಡ್ತಾ ಇದ್ದಾಳೆ. ಫೆಬ್ರವರಿ ಫೋರ್ಟೀನ್ ಇಂದ ರಿಲೀಸ್ ಆಗ್ತಾ ಇದೆ. ಪ್ರಚಾರ ವೇಳೆದಲ್ಲಿ ಪ್ರಚಾರ ಅಂದ್ರೆ ಮುಂಬೈಲಿ ಪ್ರಚಾರ ಮಾಡಿದರ ವೇಳೆಯಲ್ಲಿ ಈ ರೀತಿ ಹೇಳಿದಾಳೆ, ನಾನು ಹೈದರಾಬಾದ್ನವಳು ಅಂತ. ಕನ್ನಡಿಗರು ಇದನ್ನ ನೋಡಿ ನಮ್ಮ ರಾಜ್ಯವನ್ನು ಸಂಪೂರ್ಣ ಮರ್ತ್ಬಿಟ್ಟಿದ್ದಾಳೆ ಹಂಗೆ ಅಂತ ಹೇಳಿ. ಈಗಲೇ ಮರ್ತಿಲ್ಲ, ಯಾವಾಗ ಕೊಬ್ಬು ಕೊಬ್ಬು ಮಿತಿ ಮೀರುತ್ತೆ, ದೌಲತ್ತು ದುಡ್ಡು ಬರು ಮಾಡುತ್ತೆ, ಎಲ್ಲರೂ ಕೂಡ ಹಿಂಗೆ ನಮ್ಮ ರಾಜ್ಯ ಭಾಷೆಗಳನ್ನ ಮರ್ತ್ ಬಿಡ್ತಾರೆ. ಆ ನಮ್ಮ ಚಿತ್ರರಂಗದಲ್ಲಿ ಹೆಸರು ಮಾಡಿ ಇಲ್ಲಿಂದನೇ ಉದ್ಭವ ಆಗಿ ಕನ್ನಡಿಗರನ್ನೇ ಮರೆಯುತ್ತಿರೋದು ನೋವಿನ ಸಂಗತಿ ಅಂತ ಹೇಳ್ಕೊಂಡಿದ್ದಾರೆ. ಬುಡಿ ಅಂತ ಹುಳಗಳು ಕೂಡ ಇರ್ತವೆ, ಆ ತೆಗೆದು ಬಿಸಾಕೋಣ ಅಂತ ಹೇಳಕ್ ಇಷ್ಟಪಡ್ತೇನೆ. ನಂತರ ಇದು ಸಾಕಷ್ಟು ಚರ್ಚೆಗೀಡಾಗ್ತಾ ಇದೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ ಅಲ್ಲಿ ಕೂಡ. ಆ ರಶ್ಮಿಕಾ ಕನ್ನಡ ಚಿತ್ರರಂಗದ ಎಲ್ಲಾನು ಪಡೆದ್ಬಿಟ್ಟು ಈಗ ಕನ್ನಡಿಗರನ್ನ ಮರಿತಿದ್ದಾಳೆ ಅಂತ ಹೇಳಿ ಆರಂಭ ಆಗ್ತಾ ಬಿಡ್ತಾ ಇದಾರೆ. ಇನ್ನ ಕೆಲವರು ಹೊಸ ಹ್ಯಾಶ್ ಟ್ಯಾಗ್ ಕೂಡ ಮಾಡ್ತಾ ಇದ್ದಾರೆ, ಹೈದರಾಬಾದ್ ಮೂಲದ ರಶ್ಮಿಕಾ ಅಂತ, hash Rashmika Hyderabad, hash boycott Rashmika ಅಂತ ಕೂಡ ಮಾಡ್ತಾ ಇದ್ದಾರೆ. ಕೆಲವರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಪ್ರೇಮಿಗನಿಗಾಗಿ ಊರನ್ನೇ ಬಿಟ್ಟ ರಶ್ಮಿಕಾ ಅಂತ ಹೇಳ್ತಾ ಇದ್ದಾರೆ. ಇನ್ನು ಕೆಲವರು ಅವರ ವೈಯಕ್ತಿಕ ವಿಷಯ ನಾವು ಯಾಕೆ ತಲೆ ಬೇಕು ತಲೆ ಹಾಕ್ಬೇಕು ಅಂತ ಕೂಡ ಹೇಳ್ತಾ ಇದ್ದಾರೆ. ಆ ಕನ್ನಡ ಚಿತ್ರರಂಗದಲ್ಲಿ ಈಕೆಗೆ ಭವಿಷ್ಯ ಇಲ್ಲ, ಕನ್ನಡ ಚಿತ್ರರಂಗದಿಂದ ತೆಲುಗು ಹಿಂದಿಯಲ್ಲೇ ಬ್ಯುಸಿ ಆಗಿದ್ದಾಳೆ, ಅವರೇ ಪ್ಯಾನ್ ಇಂಡಿಯಾ ಲೆವೆಲ್ಗೆ ಹೋಗಿದ್ದಾರೆ. ನಮ್ಮ ಕನ್ನಡ ಚಿತ್ರರಂಗದಲ್ಲೂ ಬಂದ್ರು ಕೂಡ ಹೈದರಾಬಾದ್ ಎಂಬ ಮಾತು ಬೇಸರ ಸಂಗತಿ ಆಗಿದೆ ಅಂತ ಹೇಳಿ ಕನ್ನಡಿಗರು ಹೇಳ್ತಾ ಇದ್ದಾರೆ. ಆ ಈ ವಿವಾದಕ್ಕೆ ರಶ್ಮಿಕಾ ಏನು ಕೂಡ ಪ್ರತಿಕ್ರಿಯೆ ಕೂಡ ನೀಡಿಲ್ಲ. ಸಾರಾಂಶ ನೋಡೋದಾದ್ರೆ ಇದು ಈ ಇವಳು ಹೇಳಿರೋದು ಭಾರಿ ಟೀಕೆಗೊಳಗಾಗಿದೆ. ನಿಮ್ಮ ಯೋಚನೆ ಏನು, ಇದು ಅಭಿಪ್ರಾಯ ಏನು? ಈ ರೀತಿ ಪದೇ ಪದೇ ಹೇಳಿಕೆಗಳು ಕೊಡೋದು, ನಮ್ಮ ಕನ್ನಡಿಗರನ್ನ ಗೌರವಿಸದೇ ಇರೋದು, ಕನ್ನಡ ಮಾತಾಡದೇ ಇರೋದು, ಆ ಇಲ್ಲಿಂದಾನೇ ಬೆಳೆದ್ಬಿಟ್ಟು ಇಲ್ಲಿಂದಾನೇ ಫೇಮ್ನ ಮಾಡಿಸ್ಕೊಬಿಟ್ಟು ಈಗ ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡ್ಕೊಂಡು ಅಗೌರವ ಕೊಡ್ತಾ ಇರೋದು ಕನ್ನಡಿಗರಿಗೆ. ಆ ನಿಮ್ಮ ಅಭಿಪ್ರಾಯ ಕೂಡ ತಿಳಿಸಿ, ಕಮೆಂಟ್ ಮೂಲಕ ತಿಳಿಸಿ. ಇದು ಇವತ್ತಿನ ವಿಡಿಯೋ.